ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಇತಿಹಾಸ ಪ್ರಸಿದ್ಧ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹರದೂರು ಗೇಟ್ ಬಳಿ ಜಾನುವಾರು ಜಾತ್ರೆಗೆ ತಹಸೀಲ್ದಾರ್ ಕುಮ್ಮಿ ಅಹಮದ್ ಚಾಲನೆ ನೀಡಿದರು. ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಸತೀಶ್ ಕಶ್ಯಪ್ ರವರು ಜಾನುವಾರುಗಳಿಗೆ ಪೂಜೆ ಸಲ್ಲಿಸಿದ ಬಳಿಕ ತಹಸೀಲ್ದಾರ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಯ್ಯರ್ ಗಿರೀಶ್ ಜಾನುವಾರುಗಳಿಗೆ ಬಾಳೆಹಣ್ಣು ತಿನ್ನಿಸುವ ಮೂಲಕ ಜಾತ್ರೆಗೆ ಚಾಲನೆ ನೀಡಿದರು. ಈ ವೇಳೆ ತಹಸೀಲ್ದಾರ್ ರವರು ಮಾತನಾಡಿ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ಬೆಟ್ಟದಪುರದ ಜಾನುವಾರು ಜಾತ್ರೆಗೆ ಚಾಲನೆ ನೀಡಿದ್ದೇವೆ. ಗ್ರಾಮೀಣ ಭಾಗದ ಜನರಿಗೆ ಜಾನುವಾರುಗಳು ಜೀವನಾಡಿಯಾಗಿವೆ. ಈ ಬಾರಿ ಜಾತ್ರೆಗೆ ಕುಡಿಯುವ ನೀರು, ಪಶು ಚಿಕಿತ್ಸಾಲಯ, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸಿದ್ದೇವೆ ಎಂದರು.
ಜಾನುವಾರುಗಳು ನಮಗೆ ರೈತರ ಜೀವನಾಡಿ. ರೈತರಿಗೆ ಗ್ರಾಮೀಣ ಭಾಗದಲ್ಲಿ ಇದ್ದವರಿಗೆ ಗೊತ್ತು, ನಾವು ಜಾನುವಾರುಗಳ ಜೊತೆ ಎಷ್ಟೊಂದು ಅವಲಂಬಿತರಾಗಿದ್ದೇವೆ. ಅದ್ರ ಜೊತೆಗೆ ನಾವು ಪ್ರತಿದಿನ ನಿತ್ಯ ಜೀವನವನ್ನು ಜಾನುವಾರುಗಳ ಜೊತೆನೇ ಕಳೀತೇವೆ. ಹಾಗಾಗಿ ಕೃಷಿಗೆ ಒಂದು ಒಂದು ಕೊಡುಗೆಯನ್ನು ಕೊಟ್ಟಿದ್ದು ನಮ್ಮ ಜಾನುವಾರುಗಳು. ಎಲ್ಲ ರೀತಿಯಲ್ಲೂ ಹೈನುಗಾರಿಕೆಯಿಂದ ಹಿಡಿದು ಒಂದು ಪಶುಸಂಗೋಪನೆ ಆಗಲಿ ಅಥವಾ ಇನ್ನಿತರ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇಡೀ ಕರ್ನಾಟಕ ನಂದಿನಿ ಉನ್ನತವಾಗಿ ಒಂದು ಸಂಸ್ಥೆ ಬೆಳೆದಾಗಿದೆ. ಇದರಿಂದ ಹಾಲಿನ ಉತ್ಪಾದನೆ. ಹಾಗಾಗಿ ಜಾನುವಾರುಗಳ ಜೊತೆ ನಮ್ಮ ರೈತರ ಸಂಬಂಧಗಳು ಬಹು ಬಹು ಸಂಬಂಧಿತ ವಲಯಗಳಲ್ಲಿ ಈಗಾಗಲೇ ಗುರುತಿಸಿಕೊಂಡಿದೆ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಕೊಡುಗೆ ನೀಡಿದೆ. ಪ್ರತಿ ವರ್ಷ ಇಲ್ಲಿ ಜಾನುವಾರುಗಳ ಜಾತ್ರೆ ನಮ್ಮ ಬೆಟ್ಟದಪುರದಲ್ಲಿ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳ ನಡೆಯುತ್ತಿತ್ತು. ಇತ್ತೀಚೆಗೆ ಕಳೆದ 2020-21ರಲ್ಲಿ ಕೊರೋನಾ ಇತ್ತು, ಮಹಾಮಾರಿಯಿಂದ ನಾವು ಯಾವುದೇ ಜಾತ್ರೆಯನ್ನು ನಡೆಸಲಿಕ್ಕೆ ಆಗಲಿಲ್ಲ. ಅದರ ಜೊತೆಗೆ 2022-23ರಲ್ಲಿ ಒಂದು ಚರ್ಮಗಂಟು ರೋಗ ಬಂದಿತ್ತು. ಹಾಗಾಗಿ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ಕಾರವೇ ಇದನ್ನು ಜಾತ್ರೆಗಳ ಸಂಪೂರ್ಣ ನಿಷೇಧಿಸಿದೆ. ಈ ವರ್ಷ ಯಾವುದೇ ಆತಂಕಕಾರಿ ಇಲ್ಲ. ಹಾಗಾಗಿ ಈ ವರ್ಷ ಒಂದು ಸುಸಜ್ಜಿತವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಜಾನುವಾರುಗಳ ಜಾತ್ರೆಯನ್ನು ಇವತ್ತು ಎಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿದ್ದಾರೆ. ಹಿರಿಯರು, ನಾಗರಿಕರು, ರೈತರು ಎಲ್ಲರೂ ಬಂದಿದ್ದಾರೆ ಒಂದು ಪ್ರೋತ್ಸಾಹದಾಯಕವಾಗಿ. ಮತ್ತು ಏನಂದರೆ ಜಾನುವಾರುಗಳು ಎಲ್ಲಿ ಕಟ್ಟಿದ್ದಾರೆ ಅದಕ್ಕೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸ್ತೀವಿ, ಮೇವುಗಳ ಕೊರತೆ ಆಗದಂತೆ. ಅದೇ ರೀತಿ ಅದನ್ನು ನೋಡಲಿಕ್ಕೆ ಒಂದು ಪಶು ವೈದ್ಯಕೀಯ ಒಂದು ಉಪಕೇಂದ್ರಗಳನ್ನು ಇಲ್ಲಿ ನಾವು ಈ ಮೈದಾನದಲ್ಲಿ ತೆರೆದಿದ್ದೇವೆ. ಯಾವ ರೀತಿ ಜನಗಳಿಗೆ, ಸಾರ್ವಜನಿಕರಿಗೆ, ಜಾನುವಾರುಗಳಿಗೆ ಜೀವಕ್ಕೆ ಹಾನಿಯಾಗದಂತೆ, ಯಾವುದೇ ರೀತಿ ತೊಂದರೆ ಆಗದಂತೆ ಇವತ್ತು ಈ ವರ್ಷ ನಾವು ಜಾತ್ರೆಯನ್ನು ನಡೆಸ್ತಾ ಇದ್ದೇವೆ. ನಮ್ಮ ಗ್ರಾಮೀಣ ಭಾಗದ ಜನರು, ನಮ್ಮ ರೈತರು, ನಮ್ಮ ನಾಗರಿಕ ಬಾಂಧವರು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಎಲ್ರಿಗೂ ಶುಭವಾಗಲಿ. ಜಾತ್ರೆ ಇನ್ನೇನು ನಮ್ಮ ಜಾತ್ರಾ ಮಹೋತ್ಸವ ನಡೆಯಲಿದೆ. ಎಲ್ಲರೂ ತಾವೆಲ್ಲರೂ ಬಂದು, ನಾಡಿನ ಬಂಧುಗಳು ಮತ್ತು ಹೊರ ಜಿಲ್ಲೆಯಿಂದ ಬರುವಂಥ ಭಕ್ತಾದಿಗಳು, ಸಿಡ್ಲಿ ಮಲ್ಲಿಕಾರ್ಜುನ ದೇವಾಲಯ ತುಂಬ ಐತಿಹಾಸಿಕ, ಸಾವಿರಾರು ವರ್ಷಗಳ ಪುರಾತನ ಇತಿಹಾಸವುಳ್ಳದ್ದು, ತುಂಬ ಭಕ್ತಿ ಉಳ್ಳದ್ದು. ಎಲ್ಲ ಭಕ್ತಾದಿಗಳಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲರೂ ಬಂದು ಸಹಕರಿಸಬೇಕಂತ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಯ್ಯರ್ ಗಿರೀಶ್ ರವರು ಮಾತನಾಡಿ, ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯುವ ಜಾನುವಾರು ಜಾತ್ರೆಯ ಸೊಬಗು ವೀಕ್ಷಿಸುವುದು ಒಂದು ರೀತಿಯ ಸಂತೋಷ ಎಂದರು. ಈ ಸಂದರ್ಭ ಉಪತಹಸೀಲ್ದಾರ್ ಶಶಿಧರ್, ಕಂದಾಯ ನಿರೀಕ್ಷಕ ಅಜ್ಮಲ್ ಶರೀಫ್, ಪಿಡಿಒ ಮಂಜುನಾಥ್, ಕಾರ್ಯದರ್ಶಿ ಪಾಂಡು ಮತ್ತು ಗ್ರಾಮ ಲೆಕ್ಕಿಗರು ಉಪಸ್ಥಿತರಿದ್ದರು.